ಅವರು ವಿಶೇಷವಾದಂತಹ ಸೇವೆ ಮಾಡಿದ್ದಾರೆ. ಅದರಿಂದಾಗಿ ಎಲ್ರಿಗೂ ಶ್ರೇಯಸ್ಸಾಗುವ ಹಾಗೆ ನೀನು ಅನುಗ್ರಹ ಮಾಡಬೇಕು ಅಂತ ಯಜಮಾನನ ವಿಶೇಷವಾದಂತಹ ಅಪೇಕ್ಷೆ.
ವಿದ್ವಾಂಸರ ಮೂಲಕವಾಗಿ ಪುಣ್ಯದ ಮಣ್ಣಿಗೆ ಪಾವನವಾಗಿರತಕ್ಕಂತಹ ಕ್ಷೇತ್ರ. ಎಷ್ಟೋ ಹಿರಿಯರು ಉದರದ ಮಿತ್ತ ಗಂಜಿಯ ಊಟಕ್ಕಾಗಿ ಮನೋರಂಜನೆಯನ್ನು ಕೊಟ್ಟು ಆಹ್ಲಾದಕರವಾದಂತಹ ಪ್ರೀತಿಯನ್ನು ತೋರಿಸಿಕೊಂಡು ಬಂದಂತಹ ಈ ಸ್ಥಳ ಇಂದಿನ ದಿನ ತನ್ನದಾದಂತಹ ವಿದ್ವಾನರ ಮೂಲಕವಾಗಿ ತನ್ನ ಈ ಸಂಸ್ಥೆಯು ಅಲನನ್ನು ತೋರಿಸಿಕೊಂಡಾಗ ಪೂರ್ವ ನಿಯೋಜಿತವಾಗಿ ಪ್ರಸ್ತುತ ಈ ಸ್ಥಳದಲ್ಲಿ ಗಣಪತಿಯಾಗ, ಮಹಾಮೃತ್ಯುಂಜಯ ಹೋಮ, ಆಶ್ಲೇಷ ಬಲಿ, ಅನೇಕ ರೀತಿಯ ಪ್ರಾಯಶ್ಚಿತ್ತಾದಿಯನ್ನು ತಮ್ಮ ಮೂಲಕವಾಗಿ ನಡೆಸಿಕೊಂಡು ಹಿರಿಯಣ್ಣನೋ ದೊಡ್ಡಣ್ಣನೋ ಸಣ್ಣಣ್ಣನೋ ಎಲ್ಲರೂ ಕೂಡ ಸೇರಿಕೊಂಡು ತನ್ನ ವಿದ್ವಾನರ ಮೂಲಕವಾಗಿ ಅವರು ತಿಳಿಸಿದಂತೆ ಪ್ರಾಯಶ್ಚಿತ್ತವನ್ನು ಮಾಡಿದ್ದೀರಿ. ಅನಂತನಿಗೆ ಸಂತೋಷ ಆಯಿತು. ನೆನ್ಪಿಟ್ಟುಕೊಳ್ಳಿ, ಅನಂತನಿಗೆ ಎರಡು ನಾಲಿಗೆ, ನಮಗೆ ಒಂದು ನಾಲಿಗೆ. ಅದನ್ನು ಸರಿಯಾಗಿ ಇಟ್ಟುಕೊಳ್ಳರು. ಹಿಂದೂ ಐಕ್ಯ ಮತ ಉಂಟಾ? ಹಿಂದೂ ಐಕ್ಯ ಮತ ಉಂಟಾ?
ನಾವು ಮಾಡಿದಂತಹ ಕೆಲಸ ಸತ್ಕರ್ಮ ದೇವರಿಗೆ ಪ್ರೀತಿಯಾಗಿದೆ. ದೇವರು ಹೇಳುವಂತಹದ್ದು ನಮ್ಮಲ್ಲಿ ಐಕ್ಯಮತ್ಯದ ಕೊರತೆ ಉಂಟು, ಐಕ್ಯಮತ್ಯ ಉಂಟಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನೀವು ಉತ್ತರ ಕೊಡಬೇಕು.
ಉಂಟು ಉಂಟು ಉಂಟು, ದಯವಿಟ್ಟು ಸರಿಪಡಿಸಿ ಅಂತಾನೆ ಮಾಡ್ತಾರೆ.
ಭಿನ್ನಾಭಿಪ್ರಾಯಗಳು ಉಂಟು.
ತನ್ನ ದೂತರು ಇಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ. ತನಗೆ ಎರಡೇ ಕಣ್ಣಲ್ಲ, ತಾನು ಬಾಲನ್ನು ಹಿಡಿತಾನೆ, ತಲೆನೂ ಹಿಡಿತಾನೆ. ತನ್ನನ್ನು ಭಯಪಟ್ಟು ಆರಾಧನೆ ಮಾಡಿ ಅಂತ ಹೇಳಲಿಲ್ಲ, ಪ್ರೀತಿಯಿಂದ ಭಕ್ತಿಯಿಂದ ಆರಾಧನೆ ಮಾಡಿ.
12 ವರ್ಷದಿಂದ ಈ ಉದ್ಯಮ ಕ್ಷೇತ್ರದಲ್ಲಿ ಅನೇಕ ಅನೇಕ ಮಾನಸಿಕ ಗೊಂದಲಗಳು, ಅಸ್ಪಷ್ಟ ತೀರ್ಮಾನಗಳು. ಇದು ದೇವಾಲಯ ಇದ್ದ ಹಾಗೆ ನ್ಯಾಯಾಲಯ ಆಗಬಾರ್ದು. ಇದು ಅನಂತ ಕೊಡುವಂತಹ ವಾಗ್ದಾನ. ಬರುವ ಕಾಲದಲ್ಲಿ ತನ್ನ ವಿದ್ವಾನರ ಮೂಲಕವಾಗಿ ವಿಪ್ರೋತ್ತಮರೆಲ್ಲ ಸೇರಿಕೊಂಡು ತಾತ್ಕಾಲಿಕವಾಗಿ ಒಂದು ಚೂಟಿ ನೋಡಿದ್ರು ತನ್ನನ್ನು. ಇಂದಿನ ದಿನ ಈ ಪ್ರಾಯಶ್ಚಿತ್ತವನ್ನು ಮಾಡಿ ಎಷ್ಟೆಲ್ಲ ತನ್ನ ಚಿತ್ರೋದ್ಯಮದ ಎಲ್ಲ ನಟರು, ನಟಿಯರು, ಸಹಪಾಠಿಗಳು, ನಿರ್ದೇಶಕರು, ಅಷ್ಟೇ ಅಲ್ಲದೆ ಅನೇಕ ರೀತಿಯ ಕೈಂಕರ್ಯವನ್ನು ಮಾಡಿಕೊಂಡು ಬರತಕ್ಕಂತಹ ಸಹೋದರರಿಗೆಲ್ಲ ತಿಳಿಸಿದ್ರೂ ಕೂಡ ಬಹುಸಂಖ್ಯೆ ಇಲ್ಲ, ಅಲ್ಪಸಂಖ್ಯೆ ಆಗಿದೆ. ಇದು ಸಂಜೆ ಸ್ವಲ್ಪ ಗೊಂದಲ ಆಯಿತು, ಅಸಮಾಧಾನ ಆಯಿತು. ಆದರೂ ದನ ಮತ್ತೆ ಕರು ಇದ್ದಾಗ ಕರುವನ್ನು ಗೂಟ ಹಾಕಿ ತಾನು ಬಿಡುವುದು, ಕರು ಮೇಯ್ತಾ ಹೋಗ್ತದೆ, ಕೊನೆಗೆ ಬರ್ಬೇಕೆಲ್ಲಿಗೆ?
ತಾಯಿ ತಾಯಿ
ಅಲ್ವಾ? ಎಲ್ಲಿಗೆ?
ತಾಯಿ.
ಅಲ್ಲ ಅಲ್ಲ ಅಲ್ಲ, ಗೂಟ ಹಾಕಿದಲ್ಲಿಗೆ. ದಿಯೋ ಯೋನ ಪ್ರಚೋದಯಾತ್, ಪ್ರಚೋದನೆ ಮಾಡಿಕೊಳ್ಳ್ರು ಸನ್ನಿಧಾನ. ತಾವೆಲ್ಲ ಪುಟ್ಟ ಶಿಶುಗಳು ಮಾತು ಹೇಗೆ ಪ್ರೀತಿಯಿಂದ ಆಲಿಸಿ ಲಾಲಿಸಿ ಕಷ್ಟ ಸುಖವನ್ನು ಸರಿದೂಗಿಸಿಕೊಂಡು ಹೋಗ್ತದೆಯೋ ಅದೇ ರೀತಿಯಾಗಿ ಇಂದಿನ ದಿನ ನೋಡೋಣ, ಇರುವ ಅಲ್ಪ ಪ್ರಾಯಶ್ಚಿತ್ತವನ್ನು ಮಾಡಿ ಬರುವಂತಹ ಪ್ರೇರಣೆ ಆಗಲಿ ಎನ್ನುವಂತಹ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ತನ್ನ ವಿದ್ವಾನರು ಪ್ರಶ್ನೆಯ ಮೂಲಕವಾಗಿ ವಿಪ್ರರನ್ನೆಲ್ಲ ಕರೆತರಿಸಿ ತಮ್ಮೆಲ್ಲರ ಪ್ರೀತಿ ಭಕ್ತಿ ಇದೆಲ್ಲ ಮುಂದಿಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಇಂದಿನ ದಿನ ಈ ಪ್ರಾಯಶ್ಚಿತ್ತ ಮಾಡಿದರು. ಮಾಡಿರ್ತಕ್ಕಂಥ ಪ್ರಾಯಶ್ಚಿತ್ತದಿಂದ ಸನ್ನಿಧಾನಕ್ಕೆ ತೃಪ್ತಿಯಾಗಿದೆ. ತಾನು ಕೋಪ ಪಡುವುದಿಲ್ಲ, ಆದರೂ ಸ್ವಲ್ಪ ಭಯಪಡಿಸ್ಬೇಕಲ್ವಾ? ಅಷ್ಟೇ ಅಲ್ಲದೆ ಇಲ್ಲಿ 3 ತಲೆಮಾರಿನ ಹಿಂದೆ ತನ್ನದಾದಂತಹ ಸಾನ್ನಿಧ್ಯ ಇತ್ತು. ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಎರಡು ಜಲಪ್ರದೇಶ ಇತ್ತು. ತನ್ನ ನಾಗರಗಳು ಸಂಚರಿಸಿಕೊಂಡು ಬಂದಂತಹ ಸ್ಥಳ ಮಾತ್ರವಲ್ಲದೆ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇಂದೂ ಕೂಡ ನಾಗ ಸಾನ್ನಿಧ್ಯವೂ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯವು. ಇದು ಕನ್ನಿಕೆ ಈ ವೃಕ್ಷದಲ್ಲಿದೆ ನೋಡು. ಹಾಗಾಗಿ ಬರುವಾಗ, ಇಲ್ಲಿ ಬರುವಾಗ ತಲೆ ತಗ್ಗಿಸಿಕೊಂಡು ಯಾರು ಬಂದಿದ್ದಾರೆ ಅವರಿಗೆ ಒಳಿತಾಗಿದೆ. ಇನ್ನು ಮುಂದಕ್ಕೂ ಕೂಡ ತಾನು ಅನುಗ್ರಹಿಸ್ತೇನೆ. ಆದರೆ ಇದಕ್ಕೆಲ್ಲ ಕಾರಣ ತನ್ನದಾದಂತಹ ಇಲ್ಲಿ ಗೋವುಗಳನ್ನು ಮೇಯಿಸುವಂತಹ ದಟ್ಟ ಅರಣ್ಯವಾಗಿರತಕ್ಕಂತಹ ಅರಣ್ಯ ಇದು. ತನ್ನ ಸಂಚಾರವನ್ನು ಮಾಡಿಕೊಂಡು ದೇವಿಯ ಆರಾಧನೆಯನ್ನು ಮಾಡಿಕೊಂಡು 3 ತಲೆಮಾರಿಗಿಂತಲೂ ಪೂರ್ವದಲ್ಲಿ ಈ ಸ್ಥಳದಲ್ಲಿ ಇತ್ತು. ಇದೆಲ್ಲ ಪ್ರಕೃತಿ ವಿಕೋಪವನ್ನು ಮಾಡಿ ಈ ಸ್ಥಳ ಇನ್ನು ಅಭಿವೃದ್ಧಿಯಾಗಿದೆ ಅಷ್ಟೇ. ಅಂತೂ ತಾನೇನು ಸೂಚಿಸ್ತೇನೆ, ಮನುಷ್ಯ ಜೀವಿಯಾದವನಿಗೆ ಜ್ಞಾನ, ವಿದ್ಯೆ, ಬುದ್ಧಿ, ಪ್ರಜ್ಞೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂಥದ್ದು ಸಾಮಾನ್ಯವಾದ್ರೂ ಕೂಡ ಹತೋಟಿಯಲ್ಲಿ ಇಡ್ಲಿಕ್ಕೆ ಕಲಿಬೇಕು. ಇದು ಶ್ರಾವಣ ಮಾಸದ ಪರ್ವಕಾಲ. ಮೊನ್ನೆಯಷ್ಟೇ ವಿಶ್ವದೆಲ್ಲೆಡೆ ತನ್ನ ತಲೆಗೆ ನಾಗರ ಪಂಚಮಿಯ ಅಭಿಷೇಕವನ್ನು ಮಾಡಿ ಇಂದಿನ ದಿನ ಸಂತೋಷದಿಂದ ತಾನು ಬಂದಿದ್ದೇನೆ. ಇನ್ನು ಮುಂದಕ್ಕೆ ತನ್ನ ಸಂಸ್ಥೆಯನ್ನು ಎಂದೂ ಅಲುಗಾಡ್ಲಿಕ್ಕೆ ಬಿಡುವುದಿಲ್ಲ. ಆದರೆ ಪ್ರತಿ ಮಾಸ ಈ ಸ್ಥಳದಲ್ಲಿ ಏನು ಮಾಡ್ತೀರಿ ಸದಸ್ಯರೆಲ್ಲ ಸೇರಿ?
ಈ ತಿಂಗಳು ಏನು ಮಾಡ್ತೀರಿ ಅಂತ ಈ ಜಾಗದಲ್ಲಿ ಏನಾದ್ರೂ ಮಾಡ್ಕೊಂಡು ಬರ್ತಾ ಇದ್ದೀರಾ? ಪ್ರತಿ ತಿಂಗಳು ಏನಾದ್ರು ಪೂಜಾ ಪುನಸ್ಕಾರ ಏನಾದ್ರು? ಮುಂಚೆ ಇತ್ತು, ಈಗ ಇಲ್ಲ.
ಯಾಕೆ ದನ ಕಡಿಮೆ ಆಯ್ತಾ? ಇದು ಶಾರದೆಯ ಸ್ಥಳ. ದನ ಕಡಿಮೆ ಆಯ್ತಾ ಅಥವಾ ಆಡಂಬರದಲ್ಲಿ ಮಾಡಲಿಕ್ಕೆ ಹೇಳಿದ್ನ ತಾನು?
ಈ ಹಿಂದೆ ಶಾರದಾ ಪೂಜೆ, ಗಣೇಶ ಚತುರ್ಥಿ, ಅನೇಕ ಅನೇಕ ಧರ್ಮ ಕಾರ್ಯಗಳು ಈ ಸ್ಥಳದಲ್ಲಿ ನಡೀತಾ ಇತ್ತು. ಇಂದು ದೇವರು ಹುಟ್ಟಿದ ದಿನ ಬೇಡ ತಮಗೆ, ತಾವು ಹುಟ್ಟಿದ ದಿನ ಆಚರಣೆ ಮಾಡ್ತೀರಲ್ವ ಇಲ್ಲಿ? ನೋವಾಯ್ತಾ? ಹೇಳಿದ್ದು ನೋವಾಯ್ತಾ?
ದೇವರು ತಿಳಿಸುವುದು ನೋವಿನ ಪ್ರಶ್ನೆ ಇಲ್ಲ.
ಹಾಗಾಗಿ ಸನ್ನಿಧಾನ ತಿಳಿಸ್ತೇನೆ. ತನ್ನ ಈ ಕನ್ನಡದ, ಈ ಭೂಮಿಯ, ಈ ನೆಲದ ಪಾವಿತ್ರತೆಯನ್ನು ಮೌಢ್ಯಾಗಲಿಕ್ಕೆ ತಾನು ಬಿಡುವುದಿಲ್ಲ. ಇದು ನಾಗರ ಕಂಡ, ಇದು ಹೀಗೆ ಹ್ಯಾಕಾಯ್ತು? ಈ ನಾಗದೋಷದಿಂದಾಗಿಯೂ ಈ ದೇವಿಯ ದೋಷದಿಂದಾಗಿಯೂ ಈ ಸ್ಥಳದಲ್ಲಿರತಕ್ಕಂತಹ ದೋಷದಿಂದಾಗಿಯೂ ಇಂತಹ ವೈಷಮ್ಯ ವೈಮನಸ್ಸಿಗೆ ಕಾರಣವಾಗಿದೆ. ಇದನ್ನು ಸರಿಪಡಿಸಿಕೊಳ್ಳಬಹುದಾ?
ಸರಿಪಡಿಸ್ಕೊಳ್ಬಹುದಾ ಅಂತ ಅದಕ್ಕೆ ಸೂಚನೆ ದೇವರು ತಿಳಿಸ್ತಾರೆ.
ಇದು ಯಾಕಾಗಿ ತಿಳಿಸಿದೆ? ತಾವೆಲ್ಲ ಸೇರಿದ್ದೀರಿ, ಗಾಳಿಯಲ್ಲಿ ಎಲೆ ಬಿತ್ತು ಅಂತ ತಾನು ಹೇಳಲಿಕ್ಕೆ ತೃಪ್ತಿ ಇಲ್ಲ ತನಗೆ. ಸ್ವಾಮಿಯ ಆರಾಧನೆಯನ್ನು ಮುಂಚೂಣಿಯಲ್ಲಿ ಇಟ್ಟುಕೊಂಡವ, ಭಗವತಿಯ ಆರಾಧನೆಯನ್ನು ಮುಂಚೂಣಿಯಲ್ಲಿ ಇಟ್ಟುಕೊಂಡವ, ಎಲ್ಲ ದೇವರು ತನ್ನ ಆತ್ಮದೊಳಗೆ ಪರಿಪರಿಯಾಗಿ ತಾನು ಪ್ರಾರ್ಥಿಸಿಕೊಂಡು ಬರುವವ. ಹಾಗಾಗಿ ಮುಂದಕ್ಕೆ ಉತ್ತಮ ಕೆಲಸಗಳು ಈ ಸ್ಥಳದಲ್ಲಿ ನಡೀಬೇಕು. ಈ ಹಿಂದೆ ಯಾರೆಲ್ಲ ಹಿರಿಯರು ಸೇರ್ತಾ ಇದ್ರೋ, ಹಿಂದಿನ ತಲೆಮಾರು ಸೇರ್ತಾ ಇದೆಯೋ, ತಾವು ಒಗ್ಗೂಡಿಸ್ಬೇಕು. ಒಗ್ಗೂಡುವಂತೆ ತಮ್ಮ ಮುಂದೆಯೂ ಹಿಂದೆಯೂ ಆದಿಶೇಷನಾಗಿ ತಾನು ಬರ್ತೇನೆ. ಆದರೆ ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹ ತಮ್ಮ ಮೂಲಕವಾಗಿ ಇಲ್ಲಿ ಪ್ರತಿಷ್ಠೆ ಆಗಬೇಕು. ಅಲ್ಲಿ ಬರುವಾಗಲೇ ತಲೆ ತಗ್ಗಿಸಿಕೊಂಡು ಬರಬೇಕು. ಹಾಗೆ ಆ ಭಾಗದಲ್ಲಿ ತನ್ನ ಬಿಂಬವನ್ನು ಒಂದು ಪ್ರತಿಷ್ಠಾಪನೆ ಮಾಡಿಸ್ಬೇಕು. ಅರಿವಾಯ್ತಾ? ಅಶೌಚಾದ್ರೂ ಕೂಡ ತನ್ನ ವೃಕ್ಷದ ಎಲೆ ಈ ಕಟ್ಟಡಕ್ಕೆ ತಾಕ್ತಾ ಇದೆ.
ಏನು ಅಪಶಕುನ ಆದ್ರೂ ಕೂಡ ತಾಗ್ತಾ ಇದೆ. ಆದರೆ ಈ ತನಕ ರಕ್ಷಣೆ ಕೊಟ್ಟಿದ್ದ ಆ ವೃಕ್ಷವೇ. ಹಾಗಾಗಿ ಇದನ್ನೊಂದು ಆದಷ್ಟು ಶೀಘ್ರದಲ್ಲಿ ಮಾಡಬಹುದಾ?
ಒಂದು ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹವನ್ನು ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಈ ಭಾಗದಲ್ಲಿ ನಾಗದೇವರ ವಿಶೇಷವಾದಂತಹ ಬಿಂಬ ಪ್ರತಿಷ್ಠಾಪನಾದಿಗಳನ್ನೆಲ್ಲ ಮಾಡಿ, ಯಾಕಂತ ಹೇಳಿದ್ರೆ ಈ ಕ್ಷೇತ್ರಕ್ಕೆ ಇಲ್ಲಿಯವರೆಗೂ ಬಿಂಬಾದಿಗಳು ಇಲ್ಲದಿದ್ರೂ ಕೂಡ ವೃಕ್ಷದಲ್ಲಿದ್ದುಕೊಂಡು ನಿಮಗೆಲ್ಲ ರಕ್ಷಣೆ ಕೊಟ್ಟಂತಹ ಸಾನ್ನಿಧ್ಯ ನನಗೊಂದು ಬಿಂಬ ಕೊಟ್ಟು ಆರಾಧನೆ ಮಾಡಿದರೆ ಈ ಕ್ಷೇತ್ರಕ್ಕೆ ಬೇಕಾದಂತಹ ಎಲ್ಲ ಅನುಕೂಲ್ಯತೆಗಳನ್ನು, ಎಲ್ಲ ಸಫಲತೆಯನ್ನು ನಾನು ಅನುಗ್ರಹ ಮಾಡಿಕೊಡ್ತೇನೆ.
ಒಂದು ತಿಳ್ಕೊಳ್ಳಿ, ಅದು ಕೊಟ್ಟು ಇದು ಮಾಡ್ತೇನೆ ಅಂತ ಹೇಳಿದವಲ್ಲ. ಮುಂದಕ್ಕೆ ತನ್ನ ಈ ನೆಲದ, ತನ್ನ ಈ ಕನ್ನಡದ ವೈಶಿಷ್ಟ್ಯಪೂರ್ಣವಾಗಿರತಕ್ಕಂತಹ ಪವಿತ್ರತೆಯ ಮಣ್ಣು ಇದು. ಇದು ಬೆಳಗಬೇಕು. ಕಾರಣ ಇಷ್ಟೇ, ಇಲ್ಲಿ ನಾಲ್ಕೈದು ವಾಲ್ಮೀಕಿ ಛೇದನ ಮಾಡಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ತನ್ನದಾದಂತಹ ಸಾನ್ನಿಧ್ಯವನ್ನು ಛೇದಿಸಿದ್ದಾರೆ. ಯಾವುದೇ ವಿಗ್ರಹ ಇಲ್ಲಿ ಈ ಸ್ಥಳದಲ್ಲಿ ಇರಲಿಲ್ಲ. ಒಂದು ಶಿಲೆಯಲ್ಲಿ ದೇವಿ ಸಾನ್ನಿಧ್ಯ ಎನ್ನುವಂಥದ್ದು ಈ ಸ್ಥಳದಲ್ಲಿ ಇತ್ತು. ಹಾಗಾಗಿ ಇದು ಆಡಂಬರದಲ್ಲಿ ದೇವಾಲಯವನ್ನಾಗಿ ನಿರ್ಮಿಸಿ ಅಂತ ಹೇಳಿದ್ದಲ್ಲ. ಯಥಾಕಿಂಚಿತ್ ರೂಪದಲ್ಲಿ ಒಂದು ಆರೂಢವನ್ನು ನಿರ್ಮಿಸಿ ಸುಬ್ರಹ್ಮಣ್ಯನಿಗೆ ತನಗೆ ಬೇಕಾಗಿರತಕ್ಕಂತಹ ಪೀಠವನ್ನು ರಚಿಸಿ ಬಿಂಬ ಪ್ರತಿಷ್ಠಾಪನಾದಿ ಧಾರ್ಮಿಕ ಸತ್ಕಾರ್ಯವನ್ನು ಮಾಡಿ ಪ್ರಾಯಶ್ಚಿತ್ತಾದಿಯನ್ನು ನಡೆಸಿಕೊಂಡು ಆ ಸಮಯದಲ್ಲಿ ಇವತ್ತು ಹುಟ್ಟಿದ ಮಗುವನ್ನು ತಾನು ತರಿಸ್ತೇನೆ.
ಅದೊಂದು ಹೇಳಿ ದೇವರಿಗೆ ಬೇಕಾದಂತಹ ಒಂದು ಆರೂಢ ನಿರ್ಮಾಣ ಮಾಡಿ ದೊಡ್ಡ
ಇದು ಯಾವತ್ತೋ ಆಗಬೇಕಿತ್ತು,
ವಾಲ್ಮೀಕಿ ಇದ್ದಂತಹ ಜಾಗ.
ಅದು ತಾನು ಮಾಡ್ತೇನೆ. ದೋಷಕ್ಕೆ ಪರಿಹಾರ ಬೇಕು, ಸಮಸ್ಯೆಗೆ ನಿವಾರಣೆ ಬೇಕು, ವ್ಯಾಧಿಗೆ ಚಿಕಿತ್ಸೆ ಬೇಕು. ಏನಿಲ್ಲ ಅಂದ್ರೆ ಏನಿಲ್ಲ ಅಲ್ವಾ? ಇಲ್ಲಿ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಇರುವಂತಹ ಸ್ಥಳ. ಎಷ್ಟೋ ದ್ರವ್ಯ ಬಂದಿದೆ, ಎಷ್ಟೋ ದ್ರವ್ಯ ಹೋಗಿದೆ.
ಎಷ್ಟೋ ಬಡ ಕುಟುಂಬ ನಟನಾಗಿದ್ದಾನೆ. ಉದರದ ಮಿತ್ತ ಬಹುಕೃತ ವೇಷ ಅಂತ ಹೇಳಿದಾಗ ಈ ಸ್ಥಳದಲ್ಲಿ ಉತ್ತಮ ಮನಸ್ಸಿನಿಂದ ಬಂದಾಗ ತಾನು ಅನುಗ್ರಹಿಸಿ ನಡೆಸಿಕೊಡ್ತಿದ್ದೇನೆ. ಮುಂದಕ್ಕೂ ಕೂಡ ಅನುಗ್ರಹಿಸ್ತಾರೆ. ಪರಿಪರಿಯಾಗಿ ತಾನು ಉತ್ತರ ಹೇಳುವುದಿಲ್ಲ. ಇದು ಅಮಣ್ಣಾಯರ ಸಮಕ್ಷಮದಲ್ಲಿ ಆದಷ್ಟು ಶೀಘ್ರದಲ್ಲಿ ಆಗಬೇಕು. ಶರವನ್ನವರಾತ್ರಿಯ ಮತ್ತು ತನಗೆ ಆಗಬೇಕು. ಇದು ಕನ್ನಿಕೆ ತಿಳ್ಕೊಳ್ಳಿ, ಯಾವುದೇ ಒಂದು ಆಡಂಬರದ ಪೂಜೆ ಎಲ್ಲ ಬೇಡ. ಇದು ಕನ್ನಿಕೆ, ಕನ್ನಿಕೆಗೆ ಶಿಲಾಮಯ ಒಂದು ಆಲಯ, ತನಗೆ 3 ಬಿಂಬ ಪ್ರತಿಷ್ಠೆ. ಈ ಸ್ಥಳದಲ್ಲಿ ಉತ್ತರ ಹಾಗೂ ದಕ್ಷಿಣದಲ್ಲಿ ತನ್ನ 2 ಜಲನಾಗನಾಗಿ ಸಂಚರಿಸಿಕೊಂಡು ಬಂದಂತಹ ಸ್ಥಳ ಇತ್ತು, ಅದು ನಾಶ ಆಗಿದೆ. ಇಲ್ಲಿ ಇನ್ನು ಮುಂದಕ್ಕೆ ಅಭಿವೃದ್ಧಿಗೊಳಿಸುವಂತಹ ಕೆಲಸ ತಂದೆ ಇವತ್ತು ಇಷ್ಟೆಲ್ಲ ಆಗ್ತದೆ ಅಂತೇಳಿ ಯೋಚನೆ ಮಾಡಿದ್ದೀರಾ ಅಲ್ವಾ? ಹಾಗಾಗಿ ಭಕ್ತಿ ಮಾತ್ರ ಕಡಿಮೆ ಆಗಬಾರದು. ದ್ರವ್ಯ ಯಾರಿಗೂ ಕಡಿಮೆ ಕೊಡಲಿಲ್ಲ. ಹಿಂದೆ ಆಗುವಂಥದ್ದು ಯಾವುದೂ ಕೂಡ ಇಲ್ಲಿ ಆಗ್ತಾ ಇಲ್ಲ.